ನಿಷೇಧಿತ ಭಯೋತ್ಪಾದಕ ಸಂಘಟನೆ al qaeda ಜೊತೆಗೆ ನಂಟು ಹೊಂದಿದ್ದಂತಹ ಒಬ್ಬ ಮಹಿಳೆಯನ್ನ ಅರೆಸ್ಟ್ ಮಾಡಲಾಗಿದೆ. bengaluru ಇನ ಹೆಬ್ಬಾಳದ ಮನೋರಾಯನ ಪಾಳ್ಯದಲ್ಲಿ ಈ ಮಹಿಳೆಯನ್ನ ಅರೆಸ್ಟ್ ಮಾಡಲಾಗಿದೆ. ಗುಜರಾತ್ನ ಅಹಮದಾಬಾದ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಿನ್ನೆ ಸಂಜೆ ಮಹಿಳೆಯನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ನಕ್ಸಲ್ ಎಂಬ ಅನುಮಾನದಲ್ಲಿ ಪೊಲೀಸರು ಈಕೆಯನ್ನ ಅರೆಸ್ಟ್ ಮಾಡಿದ್ರು. ತನಿಖೆಯಲ್ಲಿ al qaeda ಜೊತೆಗೆ ನಂಟು ಹೊಂದಿರುವಂತದ್ದು ಸಾಬೀತಾಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಹೀಗಾಗಿ bengaluru ಇನಲ್ಲಿ ಇದೀಗ ಈ ರೀತಿಯಾಗಿ ಅನೇಕ ಒಂದು ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ನಂಟು ಹೊಂದಿರುವಂತವರು ಅರೆಸ್ಟ್ ಆಗ್ತಾ ಇರುವಂತದ್ದು ನಿಜಕ್ಕೂ ಒಂದು ಆಘಾತಕಾರಿ ವಿಚಾರ. ಇದೀಗ ಓರ್ವ ಮಹಿಳೆಯನ್ನ ಅರೆಸ್ಟ್ ಮಾಡಿರುವಂತಹ ಅಧಿಕಾರಿಗಳು al qaeda ಸಂಘಟನೆ ಜೊತೆಗೆ ನಂಟು ಹೊಂದಿದ್ದಾರೆ ಅನ್ನುವಂತಹ ವಿಚಾರ ಬಯಲಿಗೆಳೆದಿದ್ದಾರೆ. bengaluru ಇನ ಹೆಬ್ಬಾಳದಲ್ಲಿ ಮನೋರಾಯನ ಪಾಳ್ಯದಲ್ಲಿ ಈಕೆಯನ್ನ ಅರೆಸ್ಟ್ ಮಾಡಲಾಗಿದೆ. ಗುಜರಾತ್ನ ಅಹಮದಾಬಾದ್ ಪೊಲೀಸರು bengaluru ಇನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇನ್ನು ನಿನ್ನೆ ಸಂಜೆ ಈಕೆಯನ್ನ ಅರೆಸ್ಟ್ ಮಾಡಿದಂತಹ ಪೊಲೀಸ್ ಅಧಿಕಾರಿಗಳು ನಕ್ಸಲ್ ಅನ್ನುವಂತಹ ಒಂದು ಅನುಮಾನ ವ್ಯಕ್ತಪಡಿಸಿದ್ರು. ಆದರೆ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ al qaeda ಜೊತೆಗೆ ನಂಟು ಇದೆ ಅನ್ನುವಂತಹ ವಿಚಾರ ಸಾಬೀತಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಇದೀಗ bengaluru ಎಲ್ಲೋ ಒಂದೆಡೆ ಈ ರೀತಿಯ ಒಂದು ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ನಂಟಿರುವಂತವರು ಅರೆಸ್ಟ್ ಆಗ್ತಾ ಇರುವಂತದ್ದು ಇಂಥವರಿಗೆ ಅಡ್ಡೆ ಆಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಎದುರಾಗತ್ತೆ. ಯಾರೀ ಮಹಿಳೆ, ಯಾವಾಗ ಅರೆಸ್ಟ್ ಆಯಿತು, ಅಧಿಕಾರಿಗಳು ಏನೆಲ್ಲ ಹೇಳ್ತಾ ಇದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನು ನಿನ್ನೆ ಗುಜರಾತ್ನ ಅಲಹಾಬಾದ್ನ ATS ಅಧಿಕಾರಿಗಳಿಂದ bengaluru ಇನಲ್ಲಿ ಓರ್ವ ಮಹಿಳೆಯನ್ನ ವಶಕ್ಕೆ ಪಡೆದಿದ್ರು. ಸೊ ಆ ಮಹಿಳೆಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಿದ್ರು. ನಕ್ಸಲ್ ಅನ್ನೋ ಕಾರಣಕ್ಕಾಗಿ ಆಕೆಯ ಮೇಲೆ ಅನುಮಾನಗಳಿತ್ತು. ಇದೇ ಕಾರಣಕ್ಕಾಗಿ ಆಕೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದಂತ ATS ಅಧಿಕಾರಿಗಳು ಬಂದು ಆಕೆಯನ್ನ ವಶಕ್ಕೆ ಬಿಡ್ತಾರೆ. ಅಮ್ಮ ಪ್ರವೀಣ್ ಅಂತ ಹೇಳಿ ಆಕೆ ಸುಮಾರು 30 ವರ್ಷದ ಮಹಿಳೆ, ಆಕೆಯನ್ನು ವಶಕ್ಕೆ ಪಡೆದು ವಿಚಾರಣೆ ಆಕೆ ನಕ್ಸಲ್ ಆಗಿರೋದಿಲ್ಲ, ಆಕೆ ನಿನ್ ನಿಷೇಧಿತ ಸಂಘಟನೆ ಆಗಿರುವಂತಹ ಅಲ್ ಖೈದಾದೊಂದಿಗೆ ಈಕೆಗೆ ಲಿಂಕ್ ಇರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಸದ್ಯ ಆಕೆಯನ್ನ ವಶಕ್ಕೆ ಪಡೆದು ಬಂಧನ ಮಾಡಿ ಏನೋ ಅಲಹಾಬಾದ್ಗೆ ಕರ್ಕೊಂಡು ಹೋಗಿರುವಂತಹ ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಎಲ್ಲ ಕಡೆ bengaluru ಇನಲ್ಲಿ ಈ ರೀತಿಯ ನಿಷೇಧಿತ ಸಂಘಟನೆಗಳ ಜೊತೆ ಸಾಕಷ್ಟು ಜನ ಗುರುತಿಸಿಕೊಳ್ತಿರುವಂತದ್ದು. ಮತ್ತೆ bengaluru ನಿಧಾನವಾಗಿ bengaluru ಲ್ಲಿ ಇವರು.
ಓಕೆ.